ನಮಸ್ಕಾರ ಎಲ್ಲರಿಗೂ ಉತ್ತರ ಕರ್ನಾಟಕ ಮಂದಿಗೆ. ಇವತ್ತಿನ ಸ್ಪೆಷಲ್ ಆಗಿ ಏನದ ನೋಡ್ರಿ, ನಾಡ್ದು ನಮ್ಮ ಮನೆಗೆಲ್ಲ ರೀ ಲಕ್ಷ್ಮೀ ಪೂಜೆ ಮಾಡ್ತಾರೆ. ಅದ್ರ ಸಲುವಾಗಿ ನಮ್ಮ ಮನೆಗೆ ಏನೇನು ಮಾಡಿದ್ರೆ ಏನೇನು ವೆರೈಟಿ ರೆಸಿಪಿಗಳನ್ನು ಮಾಡ್ತಾ ಇದ್ದಾಳೆ ನಮ್ಮ ಮಮ್ಮಿ ಅಂತ.
ಅದು ದೊಡ್ಡ ತೊಗೊಂಡು ಬರ್ತೀನಿ ಅಂದ್ರ.
ಇವತ್ತು ಫಸ್ಟ್ ಏನು ರೆಸಿಪಿ ಅದ ಅಂದ್ರೆ ಚೂಡೋ ಮಾಡಿದ್ರೆ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಚುರುಮುರಿ ಅಂತ ಕರೀತಾರೆ ರೀ, ಚೂಡೋ ಅಂತ ಕರೀತಾರೆ. ಯಾವ ರೀತಿ ನಾವು ಉತ್ತರ ಕರ್ನಾಟಕ ಮಂದಿ ಮಾಡ್ತೀವಿ ಎಂಬುದನ್ನು ನೀವು ನೋಡ್ರಿ. ನೋಡ್ರಿ ನಮ್ಮ ಅಕ್ಕ ಇಕ್ಕ ತಳಗೆಲ್ಲ ಹೆಂಗೆ ಚಲತ್ತ ನೋಡ್ರಿ, ಕಾಲಾಗೆಲ್ಲ ಚಲತ್ತಾರ, ಕೈ ಹರಕಿದಂಗೆ ನೋಡ್ರಿ. ಕೆಲ ಆಳು ಕಡಕ್ ಇರ್ಬೇಕ್ರಿ, ಈ ರೀತಿ ಕಡಕ್ ಇದನು ತಿನ್ಲಕ್ ಭೀ ಟೇಸ್ಟ್ ಇರ್ತಾವ್ರಿ, ಚಂದ ಮಾಡಕ್ಕೂ ಟೇಸ್ಟ್ ಇರ್ತಾವ್ರಿ. ಮೊದ್ಲಾಗಿ ಬೆಳಗಡ್ಡಿ ಎಲ್ಲ ತಕೊಂಡ್ರಿ, ಬೆಳಗಡ್ಡಿ ಈ ರೀತಿ ಸುಲ್ದಿ ಈ ರೀತಿ ಫುಲ್ ಅದು ಕ್ಲೀನ್ ಮಾಡಬಾರ್ದು ಯಾವತ್ತು ಬೀ ರೀ ಬೆಳಗಡ್ಡಿ. ಆ ಬೆಳಗಡಿ ಅಂತ ಅಂತ್ರಿ ನೀವು ಏಟ್ ಸಪ್ಪಿ ತೆಗೆದ್ರೆ ಒಟ್ಟು ಹಿಂಡ್ಕೊಂಟು ಬರ್ತವಂತ್ರಿ ಅದು.
ಧಮ ಧಮ.
ಅದ್ರ ಸಲ್ಯಾಕ ಅದು ಬೆಳಗಡ್ಡಿ ಹಂಗೆ ಕಚ್ಚ ಕಚ್ಚ ಕುಟ್ಟಿ ಹಿಂಗೆ ಇಕ್ಬೇಕು ಅದು. ನಮ್ಮ ಮನ್ಯಾಗ ನೋಡ್ರಿ ಗಣೇಶ ಯಾವ ರೀತಿ ಕೂಡಿಸಿದೀವಿ ಅಂತ ಸಿಂಪಲ್ ಆಗಿ ಏನೇನು ಬೇಕು ಅಷ್ಟೇ, ಗ್ರ್ಯಾಂಡಾಗೂ ಇಲ್ಲ, ಲೋ ಸಿಂಪಲ್ ಆಗಿಲ್ಲ, ಇಷ್ಟೇ ಸಿಂಪಲ್ ಆಗಿ ಪ್ರತಿ ವರ್ಷ ಕೂಡ ಇದೇ ರೀತಿ ನಾವು ಮನ್ಯಾಗ ಕೂಡಿಸ್ತೇವೆ ನೋಡ್ರಿ. ಗಣಪತಿ ಗಣಪತಿನೇ ಸಣ್ಣ ಇರಲಿ ದೊಡ್ಡ ಇರಲಿ ಗಣಪತಿ ಗಣಪತಿಯಾಗಿ ಇರ್ತಾನೆ ನೋಡ್ರಿ. ಇಲ್ಲಿ ನೋಡ್ರಿ ಮಮ್ಮಿ ಬೆಳಗಡೆ ಕೊಚ ಕೊಟ್ಲತ್ತಾಳ ಈಗ. ಏ ಹೀರೋ, ಏ ದ್ವಿಕ್, ಇವತ್ತು ನಾವು ಮಾಡ್ತಾ ಇದ್ರು ಏನಪ್ಪ ಅಂದ್ರೆ ಬೆಳ್ಳುಳ್ಳಿ ಚುರುಮುರಿ ಅಂತ ನೋಡ್ರಿ. ಯಾವ ರೀತಿ ಬೆಳ್ಳುಳ್ಳಿ ಚೂರಿ ಮಾಡ್ ಮಾಡ್ತಾರಂತ. ಎಷ್ಟು ಎಣ್ಣೆ ತಗೊಂಡ್ ನೋಡ್ರಿ, ಒಂದು ಬಟ್ಟಲು ಹತ್ರ ಎಣ್ಣೆ ಇದ್ದಿರ್ಬೇಕಿದು. ಬೆಳ್ಳುಳ್ಳಿ ಈ ರೀತಿ ಕೊಟ್ಟ ನೋಡ್ರಿ.
ಹ್ಮ್. ಹಸ್ಕೊಂಡ್ ತೆಗಿತಾರ.
ಇಲ್ಲಿ ನೋಡ್ರಿ ಕಡೆ ಪತ್ತ ಕಡೆ ಕಡಕ್ ಆಗ್ಬೇಕ್ರಿ ಕಡೆ ಪತ್ತ. ಅರ್ಧ ಕಚ್ಚ ತೆಗೆದ್ರೆ ಅದು ಚೂಡುವಾಗ ಎಲ್ಲ ಮತ್ತೆ ಹೋಗ್ತದ್ರಿ ಮತ್ತೆ.
ಆಳು ಮೆತ್ತಗ್ ಬೀಳ್ತಾವ, ಆಳು ಮೆತ್ತಗ್ ಬೀಳ್ತಾವ.
ಈ ರೀತಿ ಆಗ್ಬೇಕು ನೋಡ್ರಿ ಅದು. ಈ ರೀತಿ ಜಾರಿ ತಗೋಬೇಕ್ರಿ. ಇವು ತೆಗ್ದಿವ್ ಇರ್ತಾವಲ್ಲ ನೋಡ್ರಿ ಇವು ಕಡಿಪತ್ತ, ಯಾವುದೇ ಒಂದು ಪ್ಲೇಟ್ನಾಗ ಹಾಕ್ಬೇಡ್ರಿ. ಪ್ಲೇಟ್ನಾಗ ಹಾಕಿದ್ರೆ ಪೂರ ಎಣ್ಣೆ ಅದು ಪ್ಲೇಟಿಗೆ ಹತ್ಕೋತದ. ಅದಕ್ಕಾಗಿ ನಾವು ಏನು ಮಾಡಬೇಕು, ಈ ಅಳ ತೆಕ್ಕೊಂಡಿರ್ತೇವಲ್ಲ ಅದ್ರೊಳಗೆ ಸುತ್ತಮುತ್ತ ಹಾಕೊಂಡಿರ್ಬೇಕು ನೋಡ್ರಿ.
ನೋಡಿದ್ರೆ
ಈ ಬೆಳ್ಳುಳ್ಳಿ ಹಾಕ್ಲತ್ತ ನೋಡ್ರಿ, ಕುಟ್ಟಿದ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಪೂರಾ ಗೋಲ್ಡನ್ ಕಲರ್ ಬರೋ ಬರ್ಬೇಕ್ರಿ ಇದು. ಎಲ್ಲ ವಾಸನೆ ಹೋಗ್ಬೇಕು ಬೆಳ್ಳುಳ್ಳಿದು. ಐವತ್ತಕ್ಕ ಇದು ಫ್ರೈ ಮಾಡ್ಕೊತ ಇರ್ಬೇಕು. ಇವ ಹಣ ನೋಡ್ರಿ, ನಮ್ಮ ಅಣ್ಣನ ಮಗನ ನೋಡ್ರಿ, ಇವ ಬೊಕ್ಕ ಹುಷಾರನವ್ರಿ, ಏನ್ ಕೇಳ್ತ್ರಿ ನೋಡ್ಬೇಕು.
ಆಗ ಹೊಡಿಯಪ್ಪ.
ಈ ರೀತಿ ಗೋಲ್ಡನ್ ಕಲರ್ ಬರ್ಬೇಕು ನೋಡ್ರಿ, ಕಡಕ್ ಆಗ್ಬೇಕ್ರಿ ಇದು. ಕಡಕ್ ಆದ್ರೆ ಒಂದು ಚುಡುವ ಕೂಡ ಕಡಕ್ ಆಗಿರ್ತಾವ್ರಿ. ಇವು ಮೆತ್ತಗಿದ್ದು ಅಂದ್ರೆ ಮತ್ತೆ ಚುಡುವ ಮೆತ್ತಗಾಗಿ ಬಿಡ್ತಾವ್ರಿ.
ನೋಡ್ರಿ.
ಇದು ಕುಟ್ಟಿದ ಅಜ್ವಾನ್ ಅದ ರೀ, ಅಜ್ವಾನ್ ಭೀ ಕೂಡ ಹಾಕ್ಲತ್ತಾವ ನೋಡ್ರಿ. ಹಾಕ್
ಬೆಳಗಡೇನು
ಯಾವುದೇ ರೀತಿಯಾಗಿ ಏನು ಭೀ ಕಾಯಿ ಬೀಜ ಪುಟಾಣಿ ಇರ್ಲೇ ಮಾಡುವಂಥದ್ದು ಸಿಂಪಲ್ ಆಗಿ ಯಾವ ರೀತಿ ಮಾಡ್ತೀವಿ ಅಂತ ತೋರಿಸ್ತಾ ಇದ್ದೀವಿ ನೋಡಿ. ಇದು ಯಾವುದು ಸ್ಪೆಷಲ್ ಸ್ಟೈಲ್ ಅಂದ್ರೆ ಉತ್ತರ ಕರ್ನಾಟಕದ ಚೂರುಮುರಿ ಸುಸಲ ಅಂತ ಕೊಡ್ತಾರೆ, ಬೆಳ್ಳುಳ್ಳಿ ಚೂರುಮುರಿ ಅಂತ ಕೂಡ ಅಂತಾರೆ ನೋಡ್ರಿ.
ಅದು.
ಅಷ್ಟಿದು ಗರಂ ಮಸಾಲೆ ಹಾಕ್ಲತ್ತಾರ್ರಿ. ಅದು ಗ್ಯಾಸಿನ ತೆಳಗೆ ಇಳಿಸ್ಕೊಂಡ್ರು ಕ್ಯಾ ಇಳಿಸ್ಕೊಂಡು ಈಗ ಅರಿಶಿಣ ಗರಂ ಮಸಾಲೆ ಮತ್ತು ನೋಡ್ರಿ ಬೊಕ್ಕಳ ಅರಿಶಿಣ ಹಾಕೋದ್ರಿಂದ ರೋಗ ಭೀ ಆಗಲ್ಲ ರೀ. ಇದರಿಂದ ಅರಿಶಿಣ ಹಾಕೋದ್ರಿಂದ ಕ್ಯಾನ್ಸರ್ ಭೀ ಬರಲ್ಲ ಅಂತ ಹೇಳ್ಯಾರು ಡಾಕ್ಟರ್ ಮಾತು ಕೇಳೀನಿ ನಾನು.
ಯಾರು ಹೇಳ್ಯಾರ ನಿಂಗೆ?
ಈಗ ಎಷ್ಟು ಬೇಕೋ ಅಷ್ಟು ಖಾರ ತೊಗೊಳ್ ಹಾಕ್ಲತ್ತಾರ್ರಿ.
ಇನ್ನೊಂದ್ ಥೋಡೆ ಕಡಕಾಲಿ.
ಏ ಖಾ
ಇನ್ನು ಉಪ್ಪು ಹಾಕ್ರ.
ಏನು ನೋಡ್ರಿ, ಈ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು ನೋಡ್ರಿ.
ಹಾಕೋ ಹಾಕು.
ಉಪ್ಪು ಹಾಕ್ರ. ಇವ್ವ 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 ಖಾ ಇನ್ನೊಂದ್ ಜರ ಹಾಕು.
ಇಷ್ಟು ಉಪ್ಪು ಹಾಕ್ಬೇಕು ನೋಡ್ರಿ.
ಇನ್ನೊಂದು ಜರ.
ಉಪ್ಪು ಹಾಕಿ ಚಂದ ಮಿಕ್ಸ್
ಇನ್ನೊಂದ್ ಕೊಡ್ಲೇನ್?
ಕಮ್ಮಿ ಆಯ್ತಾ?
ಮಾಡ್ಬೇಕು ರೀ. ಎಷ್ಟು ಚಂದ ಮಿಕ್ಸ್ ಮಾಡ್ದೇವು ಅಂದ್ರೆ ಅಷ್ಟು ಚಂದ ಇದ್ರೊಳಗೆ ಕಲರ್ ನೋಡ್ರಿ ಹ್ಯಾಂಗೆ ಬಂದಿದ್ರಿ ಕಲರ್, ಭಾರಿ ಬಂದಿದ್ರ ಕಲರ್.
ಕೊಡ್ಲಿ ಇನ್ನೊಂದ್ ಜರ. ಹಾ.
ನೋಡಕ್ಕೆ ಎಷ್ಟು ಚಂದ ಕಾಣ್ತಾರ, ತಿಲ್ಲಕ್ಕೆ ಎಷ್ಟು ಭಾರಿ ಕಾಣ.
ಬುಟ್ಟಿ ಚಕೈತವ್ರ ನೀ ಏನ್ ಮಾತಾಡ.
ಈ ಸಲ ಅದು ಮುಚ್ಚ ನಾನೇ ಸಲ.
ಹ್ಮ್.
ಖಾರ ಬೇಕು, ಖಾರ ಬೇಕು, ಬೊಕ್ಕೊಳೈತು ಖಾರ.
ಏನೋ ಜರ ಆಯ್ತಲ್ಲ.
ಖಾರ ಉಕ್ಕಳೈತು ಮೀ.
ಜರ ಹಾಕು.
ಇದು ಮಾಡ್ಯಾರ ನೋಡ್ರಿ ಮಿಕ್ಸ್. ಇದು ಮಿಕ್ಸ್ ಮಾಡಿದೆಲ್ಲ ಇದು ಹಳೆನ ಹಾಕಿ ಚಂದ ಮಿಕ್ಸ್ ಮಾಡ್ಬೇಕ್ರಿ ಎಲ್ಲ ಕಡೆ ಆಗೋ ತನಕ.
ಈ ಸಲ ಎರಡು ಕಡಿಸಿ ತಗೋನಿ.
ಯಾರ ಸಿಟ್ಟಿಗೆ ಬಂದಿರ್ಲ ರೀ, ಏನು ಮಾಡ್ಬಾರ್ದು, ಕೈ ಅಂಬದಿ ಎಣ್ಣೆ ಹಾಕ್ಬೇಕ್ರಿ, ಭಾರಿ ಐತದ್ರಿ ಇದು.
ಹ್ಞೂ ಮಾಡ್ಲ.
ಕೈ ಇಟ್ಟು ಕಂಜೂಸರ್ ನೋಡ್ರಿ, ಅದಕ್ಕೆ ಭಗೋಣಿಗೆ ಭೀ ಬಿಡಲ್ಲೋಗ್ಯಾರ ನೋಡ್ರಿ. ಆ ಅಂಬದ ಅದು ಎಣ್ಣೆ ಮೆತ್ತ ಒಂದು ಚಂದ ನೋಡ್ರಿ.
ಚಂದ ಇದು ಮಾಡಿ ಕಡಿದಾರ ಏಕ. ಹಾಂ ಹಾಂ
ಮಮ್ಮಿ ಏನಲ್ತ ನೋಡ್ರಿ ನೋಡ್ರಿ, ಸಾ ಸೂಪರ್
ಮೀ ಅರ್ಶಿಣ ಹೆಚ್ಚಿಗೆ ಆಗ್ಯದೇನೋ.
ತಗೋ.
ಮಾಡ್ಯಾರ್ರಿ, ಏನು ತೊಳೆದೇ ಹತ್ತಲ್ರಿ ಭಗೋಣಿ.
ಯಾಕೆ ಬರ್ತಾ?
ನಮ್ಮ ಸುಮ್ ಮಾತ ಇಲ್ಲಿ ನೋಡಿ,
ಯಾಕ ಆಕೆ ಕುಂತಾಳ?
ಇಲ್ಲಿ ನೋಡ್ರಿ ಯಾವ ರೀತಿ ಮಾತಾಡಂತ.
ಹಂಗೆ ಇಲ್ಲ.
ಈ ಮೊಬೈಲ್ದಾಗ ಕಲರ್ ಓಡ್ ಭಾರಿ ಬರ್ರಿ ಕರೆ, ರಿಯಲ್ ಆಗಿ ನೋಡ್ಬೇಕ್ರಿ ಭಾರಿ ಕಾಣತ್ತ, ಹೋಟೆಲ್ ಸ್ಟೈಲ್ ಮಾಡಿದಂಗೆ ಕಾಣತ್ತ ನೋಡ್ರಿ. ಬೆಳಗಡಿ ಸೊಸ್ಲ ಅಂತ ಒಳಗೆ ಏನು ಹಾಕಿಲ್ರಿ, ಒಣ ಕಡಿಪತ್ತ, ಖಾರ, ಉಪ್ಪು, ಅರಿಶಿಣ ಇಷ್ಟೇ ಬೆಳಗಡಿ ಬೊಕ್ಕೊಳ ಹಾಕ್ಯಾಳ್ರಿ.
ಚಲೋ ಬೆಳಗಡೆ.
ಯಾಕಂದ್ರೆ ಭಾರಿ ಟೇಸ್ಟ್ ಆಯ್ತು. ಏನು ಕಾಯಿ ಬೀಜ ಇಲ್ಲ, ಪುಟಾಣಿ ಇಲ್ಲ. ನೀವು ಕಾಯಿ ಬೀಜ ಪುಟಾಣಿ ಇರ್ಬೇಕಂತೇನಿಲ್ಲ, ಇರ್ಲತ್ತಿಗೂ ಕೂಡ ಈ ರೀತಿ ಹೋಟೆಲ್ ಸ್ಟೈಲ್ ನಾವು ಮಾಡ್ಬೋದು ನೋಡ್ರಿ.
ನೋಡು.
ನೋಡಿ ಟೇಸ್ಟ್ ಅಂತೂ ಮಾಡ್ತಾ ಇದ್ದಾಳೆ ನೋಡ್ರಿ ನಮ್ಮ ಅಕ್ಕ, ಭಾರಿ ಆಗ್ಯಾವ ಅಂತ ಹೇಳಿ ಹೇಳ್ತಾರೆ ನೋಡ್ರಿ. ಕಲರ್ ಏಟ್ ಭಾರಿ ಕಾಣತ್ತಾವ ಅಂತ.
ಹ್ಮ್.
ನಮ್ಮ ಅಕ್ಕ ಟೇಸ್ಟ್ ಮಾಡಿ ನೋಡ್ರಿ, ಏನೋ ಉಪ್ಪು ಕಂಬಿದ್ದಾವಂತ ಸಲಕ್ ನಮ್ಮ ಮಮ್ಮಿ ಉಪ್ಪು ಹಾಕಂದ್ರೆ ಗರಂ ಮಸಾಲೆ ಹಾಕ್ಲತ್ತ ನೋಡ್ರಿ.
ಎಲ್ಲಾನೇ ಹಾಕ್ತಾನೆ.
ಬರ್ಬೇಡ.
ಯಾಕೆ ಉಪ್ಪು ಹಾಕ್ಲತ್ತ ನೋಡ್ರಿ. ಉಪ್ಪಾಗಿ ಇದು ಲಾಸ್ಟಿಗೆ ಈಗ ನೋಡ್ರಿ ಮತ್ತೆ ಮಿಕ್ಸ್ ಮಾತ್ರ ಖಡಕ್ ಆಗ್ಯಾವಂತ ನೋಡ್ರಿ.
ಸಾಕ್ ಸಾಕ್.
ನೋಡ್ರಿ ಅವಾಜ್ ಕೇಳ್ತಾ ಇರ್ಬೋದು ಯಾವ ರೀತಿ ಆಗ್ಯಾವಂತ.
ಹ್ಮ್ ಹ್ಮ್
ಹ್ಞೂ ಭಾರಿ ಖಡಕ್ ಆಗ್ಯಾವ ನೋಡ್ರಿ.
ಹ್ಮ್ ಖಾರ ಬಕ್ಕೊಳಗ್ಯಾವ.
ನೋಡು, ಖಾರ ಎರಡು ದಿನ ಇದ್ರು ಏನೋ.
ಫೈನಲಿ ಚೂರುಮುರಿ ಸುಲ ರೆಡಿ ಆಯ್ತು ನೋಡಿ.
ಹಾಂ, ಫೈನಲ್.
ಚೂಡುವ ಸಾರಿ ಸುಸುರ ಅಲ್ಲತ್ತಿದ್ರಿ, ಇದು ಚೂಡುವ ಅದಕ್ಕ.
ಸುಸ್ಲ ಇಲ್ಗ. ಹ್ಞೂ, ನಿಂಗೆ ಹೇಳ. ಹ್ಞೂ
ಇವು ಚೂಡುವ ತಿನ್ಬಾರ್ದ, ನಾವು ಚು ಸುಸಲ ಯಾವ ಚೂಡುವ ಯಾವ ಕನ್ಫ್ಯೂಸ್ ಆಲತ್ತ ನೋಡ್ರಿ. ಫೈನಲ್ ರೆಡಿ ಆಯ್ತು ನೋಡ್ರಿ ಇದು. ಇವೇನೋ ಚಕ್ಲಿ
ಹ್ಞೂ ಚಕ್ಲಿ.
ರೋಲ್ ಮಾಡೋದು.
ಅವತ್ತು ಪುಸ್ಸದ್ ಹೊಟ್ಟೆ.
ಕಡ್ಜಿಗೆ ಕಡೆ.
ದೊಡ್ಡತಿ ಫೋನ್ ಹಚ್ಚು.
ಏನು? ಚೂಡ ಮಾಡ್ತಿಲ್ಲ.